ನಮ್ಮ ಮನೆಗೆ ಎಲ್ಲ ನನ್ನ ಹತ್ರ ಎಲ್ಲನೂ ಇದೆ ಅಂತ ಅಂದ್ಕೊಳ್ಳಿ, ಆಯಿತಾ? ಏನೋ ಒಂದು ಆಫರ್ ಬಿಡ್ತಾರೆ, ಲೈಕ್ ಇದು ತೊಗೊಂಡ್ರೆ ಇದು ಫ್ರೀ ಅಂತ. ನಮಗದು ಅವಶ್ಯಕತೆ ಇಲ್ಲದೇ ಇದ್ರೂ ಓ ಫ್ರೀ ಬರುತ್ತೆ ಅಂತ ಹೋಗಿ ನಾವು ತೊಗೊಳ್ತೀವಿ, ಕರೆಕ್ಟಾ? ಅಂದರೆ ಆಸೆ ಇವತ್ತು ಎಲ್ಲ ಆಸೆಯಿಂದನೇ ನಡೀತಾ ಇರೋದು. ಆದರೆ ಅದು ನನ್ನ ಜೀವನಕ್ಕೆ ಅವಶ್ಯಕತೆ ಇದೆಯಾ, ಇದರಿಂದ ನನಗೆ ಅಭಿವೃದ್ಧಿ ಆಗ್ತೀನಾ, ಇದನ್ನು ನಾನು ಬಳಸ್ಕೊಂಡು ನಾನು ಬೆಳೆಯೋಕೆ ಇದು ಸಪೋರ್ಟ್ ಆಗತ್ತಾ, ಇದನ್ನು ನಾವು ನೋಡಲ್ಲ. ನಮ್ಮ ಕೆಲಸ ಏನಂದರೆ ಒಂದು ಚೂರು ಆಸೆ ಬಂತು, ಈಗ ಓಟ್ ಹಾಕ್ತಿರೋದು ಹೆಂಗೆ, ನಾವು ಚೂರು ಆಸೆ ತೋರಿಸ್ತಾರೆ, ಓಟ್ ಹಾಕ್ಬಿಡ್ತೀವಿ, 5 ವರ್ಷ ಸರ್ಕಾರನ ಬೈಕೊಂಡು ಕೂತಿರ್ತೀವಿ. ಹಾಕ್ದವ್ರು ಯಾರು? ನಾವೇ ಅಲ್ವಾ? ನಮಸ್ತೆ. ಕಲಿಸದೆ ಕಲಿಸುವ 24 ಗುರುಗಳು ಬರೆದಿರೋದು ಜಗದೀಶ ಶರ್ಮಾ ಸಂಪ ಸರ್ ಅವರು. ಬನ್ನಿ ನಮ್ಮ ಮುಂದಿನ ಗುರು ಯಾರು ಅಂತ ನೋಡೋಣ. ನಮ್ಮ ಮುಂದಿನ ಗುರು ಮೀನು. ಓಕೆ, ಮೀನು. ಮೀನಿಂದ ಏನು ಕಲಿಬೋದು? ಮೀನಿಂದ ಏನು ಕಲಿಬೋದು ಅಂದಾಗ ನಾವು ಬೇರೆ ಏನೇನೋ ಯೋಚನೆ ಮಾಡ್ತೀವಿ ಅಲ್ವಾ? ಮೀನಿಂದ ಇನ್ನೂ ಏನೇನು ಕಲಿಬೋದು ಅಂತ ಅದನ್ನು ನೀವು ಯೋಚನೆ ಮಾಡಿ. ಆದರೆ ಮೀನಿಂದ ಏನು ಕಲಿಬೋದು ಅಂತ ಅವಧೂತರು ಏನು ಹೇಳಿದ್ದಾರೆ ಅಂತ ಈಗ ನಾವು ನೋಡೋಣ. ಅವಧೂತರು ಹಾದಿಯಲ್ಲಿ ಹೋಗಬೇಕಾದ್ರೆ ಸರೋವರನ ನೋಡ್ತಾ ಇದ್ರಂತೆ. ಅಲ್ಲಿ ಮೀನು ಹಿಡಿಯೋರು, ಮೀನು ಯಾರು ಹಿಡಿತಿದ್ದಾರೆ ಅವರು ಮೀನಿಗೆ ಗಾಳ ಹಾಕ್ತಾ ಇದ್ರಂತೆ, ಎತ್ತುತ್ತಾ ಇದ್ರಂತೆ, ಮೀನು ಸಿಗ್ತಾ ಇತ್ತಂತೆ. ಓಕೆ, ಆಗ ಇವ್ರು ಏನು ಕಲ್ತರು ಅಂತ ಅಂದರೆ, ಇದು ಡೆಫಿನೆಟ್ಲಿ ನಮ್ಮ ಲೈಫಲ್ಲಿ ಬೇಕೇ ಬೇಕು. ಏನಂದರೆ, ಗಾಳ ಹಾಕಬೇಕಾದ್ರೆ ಸುಮ್ಮನೆ ಮೀನು ಬಂದು ಗಾಳಕ್ಕೆ ಸಿಗಾಕೊಳ್ಳುತ್ತಾ? ಇಲ್ಲ. ಆ ಗಾಳದಲ್ಲಿ ಚೂರೇ ಚೂರು ಒಂದು ಎರೆಹುಳನೋ ಏನೋ ಒಂದು ಇಡ್ತಾರೆ ಅಲ್ವಾ, ಅದನ್ನು ತಿನ್ನಕ್ಕೆ ಅಂತ ಮೀನು ಬಂದಾಗ ಮೇಲೆತ್ತು ಬಿಡ್ತಾರೆ ಅಲ್ವಾ. ಇದನ್ನು ಏನಕ್ಕೆ ಹೇಳ್ತಾ ಇದ್ದಾರೆ ಇವರು ಅಂದರೆ, ಮೀನಿಂದ ನಾವೇನು ಕಲಿಬೇಕು ಅಂದರೆ, ನಾವು ನಮ್ಮ ಮನಸ್ಸು ಹೀಗೇನೆ ಇರೋದು. ನಮಗೇನಾದರೂ ಒಂದು ಚೂರು ಆಸೆ ತೋರಿಸ್ಬಿಟ್ರೆ ನಾವು ಆ ಆಸೆಯನ್ನು ಏನೋ ಚೂರು ಆಸೆಗೋಸ್ಕರ ಹೋಗ್ಬಿಡ್ತೀವಿ. ಆದರೆ ಅದು ನಮಗೆ ಬೇಕೋ ಬೇಡವೋ, ಈಗ ಅವಶ್ಯಕತೆ ಇದೆಯೋ ಇಲ್ವೋ, ಇದ್ಯಾವುದೂ ನೋಡಲ್ಲ. ಚೂರು ಆಸೆಗೋಸ್ಕರ ಆಮಿಷಗಳಿಗೆ ಒಳಗಾಗ್ಬಿಡ್ತೀವಿ. ಹಂಗಾಗ್ಬಿಟ್ಟು ನಮ್ಮ ಜೀವನನ ನಾವೇ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೆ ಇವತ್ತು ನಿಮ್ಮ ನಿಮ್ಮ ಜೀವನನ ನೋಡ್ಕೊಳ್ಳಿ, ಅದೇ ಪ್ರತ್ಯಕ್ಷ ನಿದರ್ಶನ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸತ್ಯ ಅಲ್ವಾ? ಹೆಂಗೆ ಫಾರ್ ಎಕ್ಸಾಂಪಲ್, ಏನು ಬದುಕೋಕೆ ಆಹಾರ ಬೇಕು, ಜೀವ ಉಳಿಸ್ಕೊಳ್ಳೋಕೆ ಆಹಾರ ಬೇಕು, ಪೌಷ್ಟಿಕಾಂಶಗಳಿಗೆ ಆಹಾರ ಬೇಕು. ಆದರೆ ಅದು ಬರೀ ನಾಲಿಗೆಗೋಸ್ಕರ ಅಲ್ಲ, ಹೊಟ್ಟೆ ತುಂಬಿದ್ರೂ ತಿನ್ನಬೇಕು ಅಂತ ಹೇಳಿ ತಿನ್ನೋದು, ಅಥವಾ ಚೆನ್ನಾಗಿದೆ ಅಂತ ಹೇಳಿ ಎಲ್ಲವನ್ನೂ ನಾನು ತಿನ್ಬಿಡ್ತೀನಿ ಅಂತ ಹೋಗೋದು, ಇದು ಬರೀ ನಾಲಿಗೆ ಅಂತ ಅಲ್ಲ, ಎಲ್ಲದರಲ್ಲೂ ಕೂಡ ನಾವು ಹೀಗೆ ಮಾಡ್ತಾ ಇರೋದು. ಈಗ ನೋಡಿ, ನಮ್ಮ ಮನೆಗೆ ಎಲ್ಲ ನನ್ನ ಹತ್ರ ಎಲ್ಲನೂ ಇದೆ ಅಂತ ಅಂದ್ಕೊಳ್ಳಿ, ಆಯಿತಾ? ಏನೋ ಒಂದು ಆಫರ್ ಬಿಡ್ತಾರೆ, ಲೈಕ್ ಇದು ತೊಗೊಂಡ್ರೆ ಇದು ಫ್ರೀ ಅಂತ. ನಮಗದು ಅವಶ್ಯಕತೆ ಇಲ್ಲದೇ ಇದ್ರೂ ಓ ಫ್ರೀ ಬರುತ್ತೆ ಅಂತ ಹೋಗಿ ನಾವು ತೊಗೊಳ್ತೀವಿ, ಕರೆಕ್ಟಾ? ಅಂದರೆ ಆಸೆ ಇವತ್ತು ಎಲ್ಲ ಆಸೆಯಿಂದನೇ ನಡೀತಾ ಇರೋದು. ಆದರೆ ಅದು ನನ್ನ ಜೀವನಕ್ಕೆ ಅವಶ್ಯಕತೆ ಇದೆಯಾ, ಇದರಿಂದ ನನಗೆ ಅಭಿವೃದ್ಧಿ ಆಗ್ತೀನಾ, ಇದನ್ನು ನಾನು ಬಳಸ್ಕೊಂಡು ನಾನು ಬೆಳೆಯೋಕೆ ಇದು ಸಪೋರ್ಟ್ ಆಗತ್ತಾ, ಇದನ್ನು ನಾವು ನೋಡಲ್ಲ. ನಮ್ಮ ಕೆಲಸ ಏನಂದರೆ ಒಂದು ಚೂರು ಆಸೆ ಬಂತು, ಈಗ ಓಟ್ ಹಾಕ್ತಿರೋದು ಹೆಂಗೆ, ನಾವು ಚೂರು ಆಸೆ ತೋರಿಸ್ತಾರೆ, ಓಟ್ ಹಾಕ್ಬಿಡ್ತೀವಿ, 5 ವರ್ಷ ಸರ್ಕಾರನ ಬೈಕೊಂಡು ಕೂತಿರ್ತೀವಿ. ಹಾಕ್ದವ್ರು ಯಾರು? ನಾವೇ ಅಲ್ವಾ? ಅದನ್ನೇ ಇಲ್ಲಿ ಹೇಳ್ತಿರೋದು. ಮೀನು ಕೂಡ ಅದಕ್ಕೆ ಹೊಟ್ಟೆ ತುಂಬಿರುತ್ತೆ, ಅದ್ರ ಪಾಡಿಗೆ ಅದಿರ್ಬೋದು, ಆದ್ರೂ ಅಲ್ಲೇನೋ ಕಾಣಿಸ್ತು ಅಂತ ಬಂದು ತಗ್ಲಾಕೊಂಡ್ಬಿಡುತ್ತೆ. ಯಾಕಂದರೆ ಅದಕ್ಕೆ ಅಲ್ಲಿರುತ್ತೆ ಆಹಾರ, ಅಲ್ಲಿ ಇದ್ದೇ ಇರುತ್ತೆ, ಅದು ಹುಡ್ಕೊಂಡು ತಿನ್ಬೋದು. ಮೇಲಿಂದ ಹಾಕೋ ಚೂರೇ ಚೂರು ಆಹಾರನ ಹುಡ್ಕೊಂಡು ಬಂದು ತಗ್ಲಾಕೊಳ್ಳುತ್ತೆ. ನಾವು ಹಾಗೇನೆ ನಮ್ಮ ಜೀವನದಲ್ಲೂ ಭಗವಂತ ತುಂಬ ಕೊಟ್ಟಿದ್ದಾನೆ, ತುಂಬ ಸಂಪಾದನೆ ಮಾಡೋಕ್ಕೆ ಅವಕಾಶ ಇದೆ, ಸರಿ ದಾರೀಲಿ ಸಂಪಾದನೆ ಮಾಡೋಕ್ಕೆ ಅವಕಾಶ ಇದೆ, ಯಥೇಚ್ಛವಾಗಿ ನಮಗೆಲ್ಲ ಸಿಗ್ತಾ ಇದೆ. ಆದರೆ ಯಾರೋ ಒಂಚೂರು ಏನೋ ತೋರಿಸಿದ್ರು ಅಂತ ಅದನ್ನು ತೊಗೊಳಕ್ಕೆ ಹೋಗ್ಬಿಟ್ಟು ಜೀವನ ಕಳ್ಕೊಳ್ತಾ ಇದ್ದೀವಿ. ಎಲ್ಲನೂ ಹೀಗೆ ಆಗಿರೋದಲ್ವಾ? ಈ ಕೆಲವರು ಏನೇನೋ ನೋಡಿದ್ದೀನಿ ನಾನು, ಕೆಲವು ಸ್ಕೀಮ್ಗಳು, ಸ್ಕೀಮು ಸ್ಕ್ಯಾಮು ಅಂತ ಬರುತ್ತೆ ಗೊತ್ತಾ? ಅಂದರೆ ಇವತ್ತು ದುಡ್ಡು ಹಾಕಿ ನಿಮಗೆ ಏನೋ ಒಂದು ವಾರದಲ್ಲಿ ಡಬಲ್ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ, ಅಥವಾ ನೀವು ಇದನ್ನು ಕೊಡಿ, ಚಿನ್ನ ಸಿಕ್ಕಿದೆ ಇಷ್ಟು ದುಡ್ಡು ಕೊಡಿ ಚಿನ್ನ ಕೊಡ್ತೀವಿ ಅಂತ ಹೇಳ್ತಾರೆ, ಡೂಪ್ಲಿಕೇಟ್ ಚಿನ್ನಗಳನ್ನ ಕೊಡ್ತಾರೆ. ಇವತ್ತು ಯಾಕೆ ನಾವು ಮೋಸ ಹೋಗ್ತಿದ್ದೀವಿ? ಜಗತ್ತು ಮೋಸ ಅಲ್ಲ, ಓಕೆ, ನಾವೇ ಮೋಸ ಹೋಗೋದಕ್ಕೆ ರೆಡಿ ಇರೋದಕ್ಕೆ ಜಗತ್ತು ನಮ್ಮನ್ನು ಮೋಸ ಮಾಡ್ತಾ ಇದೆ ಅಷ್ಟೆ. ಸೊ ಎಲ್ಲನೂ ಹಾಗೇನೆ, ನಾವು ಚೂರು ಚೂರಕ್ಕೆ ಆಸೆ ಪಟ್ಟೆ ಇವತ್ತು ನಮ್ಮ ಲೈಫಲ್ಲಿ ತುಂಬ ಏನಂತಾರೆ, ತುಂಬ ಬೆಸ್ಟ್ ಥಿಂಗ್ಸ್ನ ನಾವು ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಚೂರು ಚೂರಿಗೆ ಆಸೆ ಪಟ್ಟು. ಓಕೆ, ಇದಕ್ಕೆ ಅವ್ರೇನು ಹೇಳ್ತಾರೆ, ಎಲ್ಲ ಉಪವಾಸವನ್ನು ಮಾಡಿದ್ರೂ ಕೂಡ ನಾವು ಇಂದ್ರಿಯಗಳನ್ನು ಗೆಲ್ಲೋ ಅಂತಹ ಉಪವಾಸ ಮಾಡಲಿಲ್ಲ ಅಂತ ಅಂದರೆ ಏನೂ ಪ್ರಯೋಜನ ಇಲ್ಲ ಅಂತ ಹೇಳ್ತಿದ್ದಾರೆ. ಇದಕ್ಕೆ ನಾನು ಒಂದು ಅಬ್ಸರ್ವ್ ಮಾಡಿದ್ದು, ನಾನು ತುಂಬ ಜಂಕ್ ಫುಡ್ಸ್ ತಿಂತಾಯಿದ್ದೆ, ಅಂದರೆ ಎವ್ರಿ ಡೇ ತಿಂದರೂ ನಂಗೆ ಬೇಕನ್ನಿಸ್ತಾ ಇತ್ತು ಆ ಥರ. ಆಮೇಲೆ ಫುಡ್ಡು ಅಷ್ಟೇ, ತುಂಬ ನಾನು ಈಗಲೂ ಫುಡ್ಡಿನೇ, ಆದರೆ ನನಗೆ ಗೊತ್ತು ನನ್ನ ಹೊಟ್ಟೆಗೆ ಎಷ್ಟು ಬೇಕು ಅಂತ. ಒಂದು ಮದುವೆ ಮನೆಗೆ ಹೋಗಿ ಅಲ್ಲಿ ಥರ ಥರ ಅಡುಗೆಗಳಿದ್ದರೂ ಸಹ ನಾನು ತಿನ್ನೋದು ನನಗೇನು ಬೇಕು, ಎಷ್ಟು ಬೇಕು, ಆ್ಯಂಡ್ ನನಗೆ ಏನು ಒಳ್ಳೇದು ಯಾವುದು ಆ್ಯಂಡ್ ಯಾವುದು ಎಷ್ಟು ತೊಗೋಬೇಕು ಅಷ್ಟೇ ತೊಗೊಳ್ತೀನಿ ಹೊರತು ಎಲ್ಲ ಖಾಲಿ ಮಾಡಲ್ಲ. ಬಟ್ ಮುಂಚೆ ಎಲ್ಲ ಮದುವೆ ಊಟ ಅಂದರೆ ಖುಷಿ, ಏ ಮದುವೆ ಊಟ ಮದುವೆ ಊಟ ಅಂತ. Because ಹಾಗೆ ಅಲ್ವಾ ನಾವೆಲ್ಲರೂ ಇವತ್ತು ಈ ನಾನ್ ವೆಜ್ ಊಟ ಮಾಡ್ತಾರೆ, ಬಾಡೂಟ ಅಂತ ಕರೀತಾರೆ. ಎಷ್ಟು ನಾವು ಒದ್ದಾಡ್ತೀವಿ ಅಲ್ಲಿ ಊಟ ಮಾಡೋದಕ್ಕೋಸ್ಕರ. ತಪ್ಪೇನಿಲ್ಲ, ನಾನು ಯಾರಿಗೂ ಅವಮಾನ ಮಾಡೋಕ್ಕೆ ಹೇಳ್ತಾ ಇಲ್ಲ, ನಾನು ಹಾಗೆ ಇದ್ದೆ. ಬಟ್ ಕಂಟ್ರೋಲ್ ಇರೋದಿಲ್ಲ ನಮಗೆ ಏನೇ ಆದರೂ ಕೂಡ. ಅಂದರೆ ಚಿಕ್ಕ ಚಿಕ್ಕದಕ್ಕೆ ಹೋಗ್ಬಿಟ್ಟು ದೊಡ್ಡ ದೊಡ್ಡ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ಕೊಳ್ತಾ ಇರ್ತೀವಿ ನಾವು, ಎಷ್ಟು ಬೇಕಷ್ಟು ತೊಗೊಳ್ದೆ. ಸೊ ಇಲ್ಲಿ ಅವಾಗ ಅದನ್ನು ಪ್ರಾಕ್ಟೀಸ್ ಮಾಡೋದಕ್ಕೋಸ್ಕರ, ಅಂದರೆ ಮನುಷ್ಯನ ಮನಸ್ಸು ನಿರ್ಧಾರ ಮಾಡಿದ್ರೆ ಏನನ್ನಾದರೂ ಮಾಡ್ಬೋದು ಅನ್ನೋದಕ್ಕೆ ನಾನು ಒಂದು ಆಹಾರ, ಓಕೆ, 3 ಆಹಾರ. ನಮಗೆ ಇವತ್ತು ಉಪ್ಪಿಟ್ಟು ತಿಂದರೆ ನಾಳೆನೂ ಉಪ್ಪಿಟ್ಟು, ನಾಡಿದ್ದು ಉಪ್ಪಿಟ್ಟು, ಆಚೆ ನಾಡಿದ್ದು ಉಪ್ಪಿಟ್ಟು ಅಂದರೆ ನಮ್ಗೆ ಏನು ಅನ್ಸುತ್ತೆ? ಛೀ ವ್ಯಾ ಅನ್ಸುತ್ತಲ್ವ, ಏನಮ್ಮ ಬರೀ ಅದನ್ನೇ ಮಾಡ್ತೀಯಾ ಅಂತೀವಿ ಅಲ್ವಾ. ಅಂದರೆ ಮನುಷ್ಯಂಗೆ ವೆರೈಟಿ ಇರಬೇಕು, ಆಗಲೇ ನಮಗೆ ಸಮಾಧಾನ. ಒಂದನ್ನೇ ಮಾಡಿದ್ರೆ ನಾವು ಸಹಿಸ್ಕೊಳ್ಳಲ್ಲ. ಆದರೆ ನಮ್ಮನ್ನು ನಾವು ಪ್ರಾಕ್ಟೀಸ್ ಮಾಡ್ಕೊಳ್ಳೋಕ್ಕೆ, ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ಳೋಕ್ಕೆ ಇದು ಕೂಡ ಒಂದು ಪ್ರಾಕ್ಟೀಸ್. ಓಕೆ, ನಾನು ಒಂದು 48 ದಿನ ಮೂರೇ ಮೂರು ಆಹಾರ, 2 ಲಿಕ್ವಿಡ್ಡು, 1 ಫ್ರೂಟು. ಆ ಫ್ರೂಟ್ ಬಿಟ್ಟು ಬೇರೆ ಫ್ರೂಟ್ ತೊಗೊಳಂಗಿಲ್ಲ, ಬೇರೆ ಫ್ರೂಟೇ ತೊಗೊಳಂಗಿಲ್ಲ. ಆ ಥರ ಒಂದು 48 ಡೇಸ್ ಮಾಡಿದೆ. ಓಕೆ, ಅದನ್ನು ಮಾಡಿದ ಮೇಲೆ ನಾನು ಅಬ್ಸರ್ವ್ ಮಾಡಿದೆ ನನ್ನ ಸಬ್ಕಾನ್ಷಿಯಸ್ನ. ಓ, ನನ್ನ ಸಬ್ಕಾನ್ಷಿಯಸ್ಗೆ ಕೆಪಾಸಿಟಿ ಇದೆ, ನಾನು ಏನಕ್ಕೆ ಅಡಿಕ್ಟ್ ಆಗಿದ್ದೀನಿ, ನಾನು ಏನಕ್ಕೆ ಅಟ್ಯಾಚ್ ಆಗಿದ್ದೀನಿ, ಅದನ್ನು ಬಿಡೋ ಅಂಥ ಶಕ್ತಿ ನನ್ನಲ್ಲೇ ಇದೆ. ಅದನ್ನು ನಾನು ಬೇಕು ಅಂತ ನಿರ್ಧಾರ ಮಾಡಿಲ್ಲ ಮತ್ತು ಪ್ರಾಕ್ಟೀಸ್ ಮಾಡಿಲ್ಲ, ಅದಕ್ಕೆ ಬೇಕಾಗಿದ್ದು ಅಷ್ಟೇ ಅನ್ನೋ ಸತ್ಯ ನಂಗೆ ಅರ್ಥ ಆಯಿತು. ಆವಾಗ ನಾನು ಆ 48 ಡೇಸ್ ಪ್ರಾಕ್ಟೀಸ್ ಮಾಡಿದಾಗ ಕಂಪ್ಲೀಟ್ಲಿ ನನ್ನ ಏನು ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ ಊಟದ್ದು, ಅಥವಾ ಅದು ಬೇಕು ಇದು ಬೇಕು ಅನ್ನೋ ಆಸೆ ಇತ್ತು, ಅವೆಲ್ಲವೂ ಸ್ಟಾಪ್ ಆಗ್ತಾ ಬಂತು. ಅದು ಇಂಡೈರೆಕ್ಟ್ಲಿ ನನ್ನ ದೇಹದ ಮೇಲೆ, ನನ್ನ ಆರೋಗ್ಯದ ಮೇಲೆ ತುಂಬ ಪ್ರಭಾವ ಬೀರ್ತು. ಅದಕ್ಕೆ ನಾನು ಎಲ್ರಿಗೂ ಹೇಳ್ತೀನಿ, ಎಲ್ಲವೂ ಮನಸ್ಸೆ, ಎಲ್ಲವೂ ಮನಸ್ಸೆ, ಎಲ್ಲವೂ ನಮ್ಮೊಳಗಡೆನೇ ಇದೆ ಅಂತ ಹೇಳಿ. ಸೊ ಇದನ್ನು ನಾವು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮಲ್ಲಿ ಗೊತ್ತಾಗುತ್ತೆ ನಮಗೆ ಯಾವುದು ಇಂಪಾರ್ಟೆಂಟ್, ಯಾವ್ದು ತೊಗೋಬೇಕು, ಎಷ್ಟು ತೊಗೋಬೇಕು. ಇದ್ದರೂ ಕೂಡ ಅದನ್ನು ಇನ್ನೂ ಅತಿ ಆಸೆಗೆ ಹೋಗಿ ಏನೆಲ್ಲ ಮಾಡ್ಕೊತೀವಿ. ಒಂದು ಎಷ್ಟು ಚೆನ್ನಾಗಿ ನಾವು ಒಂದು ಲಿಮಿಟಲ್ಲಿ ಯೋಚನೆ ಮಾಡಬೇಕು, ರೈಟ್ ಯಾವುದು ಅಂತ ಯೋಚನೆ ಮಾಡಬೇಕು, ಇದೆಲ್ಲವೂ ನಾವು ತಿಳ್ಕೊಬೇಕಾಗಿದೆ. ಓಕೆ, ಸೊ ಮೀನಿಂದ ನಾವೇನು ಕಲ್ತ್ವಿ? ಹೊಟ್ಟೆ ತುಂಬಿದ್ರೂ ಕೂಡ ಚೂರು ತೋರಿಸಿದ ತಕ್ಷಣ ಓಡ್ ಬಂದು ಮೀನು ತಿನ್ನಕ್ಕೆ, ಅದನ್ನು ತಿನ್ನಕ್ಕೆ ಹೋಗ್ಬಿಟ್ಟು ಅದು ಆಚೆ ಬಂದುಬಿಟ್ಟು ಅದ್ರ ಜೀವ ಕಳ್ಕೊಳ್ಳುತ್ತೆ. ಹಾಗೆ ನಾವು ಕೂಡ ಚಿಕ್ಕ ಚಿಕ್ಕ ಆಸೆ ಆಮಿಷಗಳಿಗೆ ನಮ್ಮ ಆಕರ್ಷಣೆ ಆಗುತ್ತೆ, ನಮ್ಗೆ ಆಕರ್ಷಣೆ ಆದರೂ ಕೂಡ ಅದಕ್ಕೆ ಹೋಗದೇ ಇರೋ ಥರ ನಮಗೆ ನಿಜವಾಗ್ಲೂ ಜೀವನದಲ್ಲಿ ಯಾವುದ್ರ ಮೇಲೆ ಫೋಕಸ್ ಮಾಡಬೇಕು, ಯಾವುದು ನನಗೆ ಬೇಕು, ನನ್ನ ಹತ್ರ ಇದ್ದರೆ ನಾನು ಅದನ್ನು ಹೇಗೆ ಬಳಸ್ಕೋಬೇಕು, ಮೊದಲು ಚಿಕ್ಕ ಚಿಕ್ಕದಕ್ಕೆ ಆಸೆ ಪಟ್ಕೊಂಡು ಹೋಗಿ ನಮ್ಮ ಜೀವನನ ಹಾಳು ಮಾಡ್ಕೋಬಾರ್ದು ಅನ್ನೋದನ್ನು ನಾವಿಲ್ಲಿ ಕಲಿಬೇಕಾಗಿದೆ. ಸೊ ಈಗ ನೀವು ಹೇಳಿ, ಮೀನಿಂದ ನೀವೇನು ಕಲ್ತ್ರಿ ಅಂತ. Thank you.